ಹಾ ಚಸ್ಮಾ ಚಸ್ಮಾ ಗಾಗಲ್ ಗಾಗಲ್ ಬರ್ರಿ, ಚಸ್ಮಾ ಚಸ್ಮಾ ಬರ್ರಿ, ಚಸ್ಮಾ ತಗೋ ಬರ್ರಿ. ಏನಪ್ಪಾ ಕೇಳಿನೂ ಕೇಳಾರ್ದ ಹೊಂಟಾರಲ್ಲ ಮಂದಿ, ಗಾಡಿನೂ ಬರಾಕತ್ತಿಲ್ಲ ಅಲ್ಲಿ ಇಲ್ಲಿ. ಹಾ ಚಸ್ಮಾ ಚಸ್ಮಾ ಗಾಗಲ್ ಗಾಗಲ್ ಚಸ್ಮಾ ಚಸ್ಮಾ ಗಾಗಲ್ ಬರ್ರಿ
ಮಗ ಕಾಲೇಜ್ದಾಗ ಯಾವ್ದು ಹತ್ತಾತಿಲ್ಲ ನೀನ?
ಆರ್ ಸಚ್ಚತ್ತೇನ್ಲಿ?
ನಾನು ಹಂಗಾರ ಆರ್ಸ ಮಾಡ್ತೇನೆ ನಡ್ಲಿಯಪ್ಪ.
ಆಯ್ತು ಹಂಗಾರ ಇಬ್ರು ಅದ.
ಹಾ
ಏ ಚಸ್ಮಾ ಅದಾವಲ್ಲಿ.
ಏ ಕರ್ಬಸ್ಲೆ ನೋಡೋಣ ಹಂಗಾರ, ಇಲ್ಲೇ ಕರ್ಬಸ್.
ಬರ್ರಿ, ಚಸ್ಮಾ ಗಾಗಲ್ ಬರ್ರಿ ಅಣ್ಣಾರ, ನೋಡ್ ಬರ್ರಿ. ನೋಡ್ರಿ ಯಾವ್ದು ಬೇಕ್ರಿ
ಹಾ ಹೆಂಗ್ ಕೊಟ್ರಿ ಅಣ್ಣ ಚಸ್ಮಾ?
ಚಸ್ಮಾ ನೋಡ್ರಿ, ಯಾವ ಚಸ್ಮಾ ತಗೋತೀರಿ ತಗೋರಿ, ನೂರು ರೂಪಾಯಿ ನೋಡ್ರಿ ಚಸ್ಮಾ.
ನೂರು ರೂಪಾಯಿ ಸಸ್ತಾ ಅಲ್ಲಿ ತಗೊಂಡ್ಬಿಡೋಣಲ್ಲ.
ಹಾ ನೂರು ರೂಪಾಯಿ ರೀ.
ಏ ಯಾ ಸಸ್ತಲೇ, ಕಡಿಮೆ ಮಾಡ, ಅವ್ರು ಹೇಳಿದ ರೇಟಿಗೆ ಕೊಡ್ತೀನ
ಐವತ್ತು ರೂಪಾಯಿ ಮಾಡೋಣ ಹಂಗಾರ.
ಐವತ್ತು ರೂಪಾಯಿ ಬರುದಿಲ್ರಿ ಅಣ್ಣ, ಸುಮ್ಮನೆ ಗಾಡಿ ತೊಗೊಂಡ ಮನೆ ಕಡೆ ಹೋಗ್ಬಿಡ್ರಿ ನೀವು.
ಅಣ್ಣ. ಇಬ್ರು ತಗೊಂತೀವಿ ತೋರಿ ಅಣ್ಣ.
ಐವತ್ತು ರೂಪಾಯಿ ಅಂದ್ರೆ ಇಬ್ರಲ್ರಿ, ಹತ್ತು ಮಂದಿ ತಗೋರಿ, ನೂರು ರೂಪಾಯಿನ ರೀ ಅಣ್ಣಾರ. ನೂರು ರೂಪಾಯಿಗಿಂತ ಕಡಿಮೆ ಇಲ್ರಿ, ಒಂದು ರೂಪಾಯಿನೂ ಕಡಿಮೆ ಇಲ್ಲ.
ಏನು ಮಾಡೋಣ?
ಹಾ ತೊಗೊಂಬಿಡು ತೋ, ಆದ್ರೂ ಕಡಿಮೆ ಮಾಡಿ ತಗೊಳ್ಳೋಣಂತ.
ಕೇಳ್ರಿ ಇಲ್ಲ, ಇವು ಎಷ್ಟು ಅದಾವಲ್ರಿ ಚಸ್ಮಾ, ಹೊಸ ಹೊಸ ಪ್ಯಾಟರ್ನ್ ರೀ ಇವು.
ಹಾಂ
ಮತ್ತು ಇಲ್ಲೂ ಐತಿ ನೋಡ್ರಿ,
ಏ ಏನಾಯ್ತು ಅಣ್ಣ ಇಲ್ಲಿ?
ಹೊಸ ಹೊಸ ಚಸ್ಮಾ ಐತಿ ನೋಡ್ರಿ ಇಲ್ಲಿ.
ಚಸ್ಮಾ
ಇದು ಹೊಸ ಪ್ಯಾಟರ್ನ್ ರೀ ಚಸ್ಮಾ.
ಹ್ಞೂ
ಹ್ಞೂ ಟ್ರಯಲ್ ನೋಡ್ರಿ, ನಿಮ್ಗೆ ಯಾರು ಬೇಡ ಅನ್ನಾಕತ್ತಾರ ಟ್ರಯಲ್ ನೋಡಾಕ.
ಟ್ರಯಲ್ ನೋಡ್ತೇವೆ, ಕೊಡ್ತೀನಿ ಅಣ್ಣ. ಏನ್ ಲೇ ಮಗ,
ಆತಗಿನ ಆದ ಆತಗಿನ
ಇದ್ರಿ
ಲೇ ಮಗ,
ಹಾಂ ಅಣ್ಣ.
ಇದು ನೋಡ್ರಿ ಹೊಸ ಪ್ಯಾಟರ್ನ್.
ನೀಲಿ ನೀಲಿ ಕಾಣತಿಯಲ್ಲ ನೀನ,
ಇದು
ನೀಲಿ ನೀಲಿ ಕಾಣಕತ್ತಿಯಲ್ಲ
ನೀನು ಹಸಿರು ಕಾಣತಿಲಿ,
ಅದ ಗ್ಲಾಸ್ ನೀಲಿ ಐತಲ್ರಿ, ಹಂಗೆ ಕಾಣ್ತೈತಿ ರೀ. ವೈಟ್ ಕೊಳ್ಳೇನ್ರಿ ಮತ್ತೆ
ವೈಟ
ತೋರಿ, ಚೆಕ್ ಮಾಡ್ರಿ.
ನೋಡ್ತೀನಿ. ಇದು
ಎಲ್ಲಿ ಹೊಂಟಿರಿ ನೀವು?
ಅಣ್ಣ. ಅಲ್ಲಿ ಚಸ್ಮಾ ಹಾಕಿಯಲ್ಲ ಅಣ್ಣ.
ನೀವು ತೋರಸ್ ಅಂತ ಹೇಳ್ರಿ, ಹಂಗೆ ಹಿಂಗೆ ಹೊಕ್ಕಾಕತ್ತಾರ ತಳಗೆ.
ಇದು ಕೊಡೋಣ, ವೈಟ್ ಕೊಡು, ವೈಟ್ ವೈಟ್ ಕೊಡೋಣ, ವೈಟ್.
ವೈಟ್ ರೀ ನೋಡ್ರಿ, ಯಾವ್ದು ಬೇಕು ನೋಡ್ರಿ, ಹಂಗೆ ಹುಡು ಹುಡು ಮಾಡಿ ತೊಗೊಳಕ್ ಹೋಗ್ಬೇಡ್ರಿ.
ತೊಂಬಲ್ಲಿ ನೋಡ್ತೇನೆ,
ಏ ಗ್ಲಾಸ್ ಗೀಚ್ ಗೀಚ್ ಐತ್ಲೇಪ್ಪ ಇದ.
ಹಿಡ್ಕೊಳ ಹಿಡ್ಕೊಣ.
ಇದು ನೋಡ್ರಿ, ಇದು ಸ್ಟೈಲ್ ಮಾಡಾಕು ಬರ್ತೈತಿ ರೀ, ವೆಲ್ಡಿಂಗ್ ಮಾಡು ಚಸ್ಮಾನು ಬರ್ತೈತಿ ರೀ ಇದು.
ಹಂಗ ಬ್ಯಾಡ ಬಿಡಣ, ಇದು ಹಿಡ್ಕೊಣ.
ನೋಡ್ರಿ ಹಾಕೊಂಡು ನೋಡ್ರಿ ಹೆಂಗೆ ಕಾಣತೈತಿ ರೀ,
ಮಗ ನಾ ಹೆಂಗ್ ಕಾಣತ್ತೇನ್ಲಿ?
ಏ ಬಾರಿ One number.
ಚಲೋ ಕಾಣಕತ್ತೀರಿ. ನೀವು ನೋಡಾಕ ಗೊರಿಲ್ಲ ಇದ್ದಂಗೆ ಅದೀರಿ, ಆದ್ರೆ ಚಸ್ಮಾ ಹಾಕೊಂಡ ಹೀರೋ ಕಂಡಂಗೆ ಕಾಣಕತ್ತೀರಿ ನೀವು.
ಹೆಂಗ್ ಕಾಣತಿಯಲ್ಲ ಅಣ್ಣ?
ಸಾವಿರ ರೂಪಾಯಿ ಒಂದು ಚಸ್ಮಾ, ಸಾವಿರ ರೂಪಾಯಿ ಒಂದು ಚಸ್ಮಾ, ಯಾವ್ದು ತಗೋತೀರಿ ತೋರಿ ಬರ್ರಿ, ಸಾವಿರ ರೂಪಾಯಿ ಒಂದು ಚಸ್ಮಾ ಬರ್ರಿ, ಸಾವಿರ ರೂಪಾಯಿ ಒಂದು ಚಸ್ಮಾ. ಹಾಂ ಮುರಿದ್ರಿ ಚಸ್ಮಾ?
ಸಾವಿರ ರೂಪಾಯಿ. ಹಾ ಅಣ್ಣ, ಇದೇನ ಡ್ಯಾಮೇಜ್ ಆಗಿತ್ತಣ್ಣ ಇದು?
ಏನು ಅಣ್ಣ?
ಡ್ಯಾಮೇಜ್ ಗಿಮೇಜ್ ಯಾವುದು ಇಲ್ರಿ ಚಸ್ಮಾ ನಮ್ಮ ಕಡೆ. ಮುರಿದಿಲ್ರ ಸಾವಿರ ರೂಪಾಯಿ ತೆಗಿರಿ.
ಓ ಅಣ್ಣ, ನೂರು ರೂಪಾಯಿ ಅಂದ್ಯಲ್ಲೋ ಈಗಾರ?
ಏ
ನಿಮಿಷಿಗೆ ನಿಮಿಷಿಗೆ ರೇಟ ಜಾಸ್ತಿ ಏರ್ಕೊಂತ ಹೋಗ್ತೈತ್ರಿ ನಮ್ದು. ಸಾವಿರ ರೂಪಾಯಿ ಒಂದು ಚಸ್ಮಾ.
ಏ ಹಂಗೆ ಹಂಗ ಅಣ್ಣ, ನೂರು ರೂಪಾಯಿ ಅಂದಿಲ್ಲ ಎಲ್ಲ ಚಸ್ಮಾ ಯಾವ್ದಾರ ತಗೋರಿ ನೂರು ರೂಪಾಯಿ ಅಂದಿ.
ಹಂಗಂಗಂದ್ರೆ ನಮ್ಮ ಚಸ್ಮಾ ರೀ, ನಮ್ಮ ಮರ್ಜಿ, ನಾವು ಎಟ್ಟಕರ ಮಾಡ್ತೀವಿ.
ಏ ಹೋಗೋಣಪ್ಪ.
ಏಯ್ ಮಸ್ತ್ ಟೊಪ್ಪಿಗೆ ಹಾಕಾಗತ್ತಿ ಬಿಡು ನೀ ಎಲ್ಲರಿಗೆ.
ನಾವು ಸಾವಿರ ರೂಪಾಯಿ ಮಾಡ್ತೇವಿ, ಹತ್ತು ಸಾವಿರ ರೂಪಾಯಿ ಮಾಡ್ತೇವಿ.
ಏ ತಗೋರಪ್ಪ, ನೂರು ರೂಪಾಯಿ ಕೊಡ್ತೇನೆ.
ಸಾವಿರ ರೂಪಾಯಿ ಒಂದು ಚಸ್ಮಾ ಅಣ್ಣ. ನೂರು ರೂಪಾಯಿಗೆ ಬರುದಿಲ್ಲ, ನೂರು ರೂಪಾಯಿಗೆ ಬರುದಿಲ್ಲಪ್ಪ ತಮ್ಮ, ನೂರು ರೂಪಾಯಿಗೆ ಬರುದಿಲ್ಲ ಹೇಳಾಕತ್ತೆ ನೋಡು.
ಬ್ಯಾಡ ಬ್ಯಾಡ, ಹಿಡಿ ನೀನು ಹಿಡ್ಕೊಲೆ. ಹ್ಞೂ.
ಸಾವಿರ ರೂಪಾಯಿ ತೆಗಿ.
ಏ ಏನು ಅಣ್ಣ, ನೀ ನಕಲಿ ಮಾಡ್ದ್ರಗತಿ ಮಾಡ್ದಂಗೆ ಮಾಡ್ತೀಯಲ್ಲೋ.
ಏ ನೂರು ರೂಪಾಯಿ ಐತೆ ಅಲ್ಲೇ.
ಎಲ್ಲಿ ನಕಲಿ ಏನು ಮಸ್ಕಿರಿ ನಡಾಕತ್ತೈತೆ ನಿಲ್ಲೇ?
ಏನು ಅಣ್ಣ, ನೂರು ರೂಪಾಯಿ ಹೇಳ್ದ ಚಸ್ಮಾ ಮುರಿ ತಂದು ಬಿಟ್ಲೆ ಸಾವಿರ ರೂಪಾಯಿ ಹೇಳ್ತೀಯ ಅಲ್ಲಿ. ಬಿಟ್ರಿ ಇನ್ನೊಂದು ತಾಸಿಗೆ ಮತ್ತ ಎರಡ್ ಸಾವಿರ ಅಂತಿ ಬಿಡು ನೀ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮರ್ಜಿರು ನಮ್ಮ ಚಸ್ಮಾ ನಾ ಎಟ್ಟಕ್ರ ಮಾಡ್ತೀನಿ, ನೀ ಏನು ಹೇಳ್ತಿ ಹೇಳ.
ಏ ಬ್ಯಾಡ ಬಾಲೆ, ಬ್ಯಾಡ ಬಾ.
ಏ ತೊಂಬಿಡೋಣ.
ಸಾವಿರ ರೂಪಾಯಿ ಕೊಡು. ಏ ಸಾವಿರ ರೂಪಾಯಿ ಕೊಡು, ಚಸ್ಮಾ ಎಬ್ಬಿಸ್ಕೋ, ಚಸ್ಮಾ ಎಬ್ಬಿಸ್ಕೋ, ಸಾವಿರ
ಏ ಹೋಗೋಣ ಹೋಗ.
ಅಣ್ಣ.
ರೂಪಾಯಿ ಕೊಡು.
ಏ ಇಲ್ಲೋಪ, ನೂರು ರೂಪಾಯಿ ಕೊಡ್ತೇನೆ ನೋಡ.
ನೂರು ರೂಪಾಯಿ ಬರುದಿಲ್ಲ ತಮ್ಮ, ನೂರು ರೂಪಾಯಿ ನೀವು ಮಾರ್ಕೆಟ್ನಾಗ ಎಲ್ಲ ಸುತ್ತ ಬಾ, ನೂರು ರೂಪಾಯಿಗೆ ಯಾರು ಕೊಡ್ತಾರಲ್ಲ ಎಲ್ಲ ಚಸ್ಮಾ ನಾ ಕೊಟ್ಟು ಬಿಡ್ತೇನೆ ನಿನಗೆ ಹಂಗ ಫ್ರೀನ್ಯಾಗ.
ಏ ಅಣ್ಣ ಬ್ಯಾಡ ತೋರೋ ಅಣ್ಣ. ತೋ ಏ ನೂರು ರೂಪಾಯಿ ಕೊಡ್ಲೆ ತಗದವಂಗ.
ಬ್ಯಾ
ನೂರು ರೂಪಾಯಿ ಬೇಡ, ಐದ್ನೂರು ರೂಪಾಯಿ ಕೊಡು.
ನೂರು ರೂಪಾಯಿ ಚೇಂಜ್ ಐತೆ ಅಲ್ಲಿ?
ಏ ನನ್ನ ಕಡೆ ರೊಕ್ಕ ಇಲ್ಲಪ್ಪ.
ಇಲ್ಲ, ನೂರು ರೂಪಾಯಿ ಚೇಂಜ್ ಕೊಡು.
ಹ್ಞೂ.
ಏನು ನೂರು ರೂಪಾಯಿ ಚೇಂಜ್? ನೂರು ರೂಪಾಯಿ ಹಿಡಿಯೋ ಮಾತಿಲ್ಲ, ಐದ್ನೂರು ರೂಪಾಯಿ ಕೊಡು ಸುಮ್ಮನೆ.
ಏಪಾ ಹೋಗೋ, ಐದ್ನೂರು ರೂಪಾಯಿ ಅಂತ ಐದ್ನೂರು ರೂಪಾಯಿ. ಈಗ ಮುಟ್ಟಿದ್ರನ ಕಿತ್ತು ಬಿದ್ದೈತಿ, ಹಾಕೊಂಡ್ ಮೇಲೆ ಗ್ಲಾಸೇ ಬೀಳ್ತಾವ ಹೊರಗೆ.
ಅಲ್ಲೋ ನಾಜುಕ್ ಇರ್ತಾವ ಚಸ್ಮಾ, ಏನ್ ಹಿಂಗ ಹಿಂಗ ಜಗ್ಗಾಡಿದ್ರ ಮುರಿತೈತೆ ಮತ್ತದ.
ಏ ಹೋಗೋಪ್ಪ ಹೋಗ,
ತಮ್ಮ
ಓ ಅಣ್ಣ ಬರ್ತೈತ್ ತಗೋರು.
ಬರ್ತೈತಿ ತಡಿ, ನಮ್ಮ ಹುಡುಗರು ಬರ್ತಾರ ತಡಿ ಈಗ.
ಏ ಬ್ಯಾಡ್ಲೇಪ್ಪ, ಲಪಡ ಗಿಪ್ಪಡ ಬ್ಯಾಡ, ಕೊಟ್ಟು ಬಿಡ್ಲೇಪ್ಪ. ಏ ತಡಿಯಣ್ಣ, ಓ ಅಣ್ಣ ತಡಿ ತಡಿ.
ತಗೋ.
ಹ್ಞೂ ಹಿಂಗೆ ಕೊಡ್ರಿ, ಹಿಂಗೆ ಸುಮ್ಮನೆ ಮುಚ್ಕೊಂಡೆ.
ಚಸ್ಮಾ ಏನು ಕೊಡು ನೀನು ಒಯ್ಯನ್ಲೇಪ್ಪ.
ಏ ಮತ್ತೆಲ್ಲಿ ಕೊಡ್ತಿ ಬಾಲೇಪ್ಪ.
ಐದು ರೂಪಾಯಿ ಪಿ ಯು ಹಚ್ಕೋ ಆಕೈತಿ.
ಆಯ್ತು ಅಣ್ಣ.
ಹಾಂ ಹಾಂ ಬರ್ರಿ ಬರ್ರಿ, ಚಸ್ಮಾ ಗೋಗಲ್ಲ ನೂರು ರೂಪಾಯಿ, ನೂರು ರೂಪಾಯಿ,
ನೂರು ರೂಪಾಯಿ.
ಏ ಏನ್ಲೇ ಅದು ನೂರು ರೂಪಾಯಿ ಹೇಳಕತ್ನಲ್ಲ ಈಗವ.
ಐದ್ನೂರು ರೂಪಾಯಿ, ಸಾವಿರ ರೂಪಾಯಿ, ಐದ್ನೂರು ರೂಪಾಯಿ, ಸಾವಿರ ರೂಪಾಯಿ ಚಸ್ಮಾ. ಬರ್ರಿ ಬರ್ರಿ, ಗೋಗಲ್ ಐದ್ನೂರು ರೂಪಾಯಿ, ಬರ್ರಿ
ಬೇಬಿ, ಬಿರಿಯಾನಿ ಮಸ್ತ್ ಇತ್ತಲ್ಲ?
ಹಾಂ ಹಾಂ ಬೇಬಿ ಮಸ್ತ್ ಇತ್ತು ಹೋಟೆಲ್.
ಏ ಹೋಟೆಲ್ ಅಲ್ಲ ಬೇಬಿ, ಬಿರಿಯಾನಿ ಬಿರಿಯಾನಿ.
ಹಾಂ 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 ಬಿರಿಯಾನಿ ಮಸ್ತ್ ಇತ್ತು ಬೇಬಿ, ಮಸ್ತ್ ಇತ್ತು.
ನೆಕ್ಸ್ಟ್ ಟೈಮ್ ಅಲ್ಲೇ ಕರ್ಕೊಂಡು ಹೋಗ.
ಹಾಂ ಹಾಂ ಆತು ಆತು ಆತು.
ಆಯ್ತಾಳ.
ಬರ್ರಿ ಬರ್ರಿ, ಚಸ್ಮಾ ಗಾಗಲ್, ಚಸ್ಮಾ ಗಾಗಲ್, ಗಾಡ್ಯಾಗ ಹೋಗುವಾಗ ಧೂಳ ಬಿಡುದಿಲ್ಲ ಕಣ್ಣಾಗ, ಚಸ್ಮಾ ಗಾಗಲ್ ಬರ್ರಿ ನೋಡ್ ಬರ್ರಿ
ಬೇಬಿ ನಿಂಗೆ ಚಸ್ಮಾ ಬೇಕು?
ಹ್ಞೂ ಬೇಕು ಮತ್ತೆ ನೋಡಿ, ಇಲ್ಲಿ ಗಾಳಿ ಎಷ್ಟೈತಿ, ಧೂಳೆಲ್ಲ ಕಣ್ಣಾಗ ಹೊಂಟೈತಿ. ಬಾ ತಗೊಳ್ಳೋಣ.
ಆತು ತಗೋ, ನಿನಗೊಂದು ನನಗೊಂದು ತಗೋನ.
ಹ್ಞೂ ಹ್ಞೂ ಬಾ ನೋಡೋಣ ಬಾ.
ಹಾಂ ಆತು ತಗೋ, ಇಳಿ. ಹಾಂ ಗಾಡಿ ಸೈಡ್ ತಡಿ.
ಬರ್ರಿ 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 ನೋಡ್ ಬರ್ರಿ ಚಸ್ಮಾ ನೋಡಾಕೇನ್ ರೊಕ್ಕಿಲ್ಲ, ನಿಮ್ಗೆ ಇಷ್ಟ ಆದ್ರ ತಗೋರಿ.
ಹೆಂಗೊಂದ್ರಿ ಅಣ್ಣ ಚಶ್ಮಾ?
ಅಣ್ಣ ನೋಡ್ರಿ ಚಸ್ಮಾ ಮೊದಲ ರೇಟ್ ಮಾತಾಡಕ್ ಹೋಗ್ಬೇಡ್ರಿ, ಮೊದಲು ನೋಡ್ರಿ
ಏ ಇಲ್ಲ ಇಲ್ರಿ, ಮೊದಲು ರೇಟ ಹೇಳ್ರಿ ನೀವು, ಹೇಳ್ತೇನೆ.
ರೇಟ ಬೇಕ್ರಿ ನಿಮ್ಗೆ.
ಹಾಂ ಹಾಂ ರೇಟ ಬೇಕ್ರಿ,
ನೋಡ್ರಿ ಅಣ್ಣಾರ ರೇಟ್ ಹೇಳ್ತೆ ನೋಡ್ರಿ, ಯಾವ ಚಸ್ಮಾ ತಗೋತೀರಿ ತಗೋರಿ, ನೂರು ರೂಪಾಯಿಗೆ ಒಂದು ಚಸ್ಮಾ ರೀ.
ಕಮ್ಮಿ ಆಗಲ್ರಿ?
ಕಡಿಮೆ ಇಲ್ರಿ ಅಣ್ಣಾರ, ಕಡಿಮೆನೇ ಐತ್ರಿ ನೂರು ರೂಪಾಯಿ. ಇಲ್ಲೂ ಅದಾವ ನೋಡ್ರಿ.
ಅಲ್ಯಾಗ ಸಿಕ್ಸ್ಕೊಂಡಿರಿ ಅಣ್ಣ ಅವ್ ಚಶ್ಮಾ?
ಅವ ಅಲ್ಲಿ ಇಡಾಕ ಜಾಗ ಇಲ್ಲ ಅಲ್ರಿ, ಗೊತ್ತಾಗ್ಬೇಕಿಲ್ರಿ ಚಸ್ಮಾ ಮಾರವ ಅಂತ ಹೇಳಿ.
ಹಾಂ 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 ರೀ ಅಣ್ಣ. ತಡ್ರಿ ಬೇಬಿ, ನೋಡಿ ನಿಂಗೆ ಯಾವ್ದು ಬೇಕು ನೋಡು.
ಇದಕ್ಕೆ ಕೊಡ್ರಿ ಏನಾರ ಇದು.
ಇದ್ರಿ ಅಕ್ಕಾರ?
ಹಾಂ ಹಾಂ.
ಬೇಬಿ, ಈ ಚಶ್ಮಾ ಹೆಂಗೆ ಕಾಣತ್ತೆ ನನಗೆ?
ಹೇ, ಈ ನಿನ್ನ ಮುಸುಳಿಗೆ ಚಸ್ಮಾ ಚಂದ ಕಾಣವಲ್ತು, ತಗಿ ಬ್ಯಾರೆ ತಗೋ.
ಅಕ್ಕಾರ ತಗೋರಿ ಚಸ್ಮಾ, ಚಲೋ ಐತ್ ನೋಡ್ರಿ. ನಂಬರ್ ಒನ್ ಚಸ್ಮಾ ರೀ, ಹೊಸಾದ್ ಲಾಂಚ್ ಆಗೈತ್ರಿ ಇದು ಮಾರ್ಕೆಟ್ನಾಗ ಈಗ.
ಬೇಬಿ ನೋಡಿ ಹೆಂಗೆ ಕಾಣತ್ತೀನಿ.
ತೂ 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 ತೆಗಿಯದ, ಸ್ವಲ್ಪ ಚಲೋ ಅನ್ಸತಿಲ್ಲ.
ಯಾಕ್ರಿ ಏನಾಗ್ಯದ? ಚಸ್ಮಾ ಚಲೋ ಐತಲ್ಲ.
ಅಣ್ಣಾರ ಚಶ್ಮಾ ಚಲೋ ಐತಿ, ಆಕಿನ ಮುಖಾನ ಸರಿ ಇಲ್ಲ.
ಏನೇನಾಗತ್ತಿ ಅವ್ರಿಗೆ?
ಆ ಚಶ್ಮಾ ಸರಿ ಇಲ್ಲ ಬೇಬಿ, ಅಂತವೆಲ್ಲ ಇಡಾಕ್ ಹೋಗ್ಬೇಡ ಚಶ್ಮಾ ಅನ್ನೋದೇನ ಅವ್ರಿಗೆ.
ಹಾ, ಕಲರ್ ಬ್ಯಾರದ್ ಕೊಡ್ರಿ. ಎಂತ ಕಲರ್ ಇಟ್ಟಿರಿ ನೀವು? ಚಲೋ ಕೊಡ್ರಿ ಬ್ಯಾರದ್.
ಬ್ಯಾರೇದ್ರಿ ಅಕ್ಕಾರ? ಹಾಂ ಇದು ತಗೋರಿ. ಇದು ನೋಡ್ರಿ ಅಕ್ಕಾರೆ, ನಂಬರ್ ಒನ್ ಚಸ್ಮಾ, ಪೊಲೀಸ್ ಚಸ್ಮಾ ಅಂತಾರ್ರಿ ಇದಕ್ಕೆ.
ಪೊಲೀಸ್ ಚಸ್ಮಾ ಬೇಬಿ ಹಾಕೊಲಿ, ಚಲೋ ಐತಿ
ಹಾಂ ಹಾಕೋ ಬೇಬಿ.
ಕಣ್ಣಿಗೆಲ್ಲ ಪ್ಯಾಕ್ ಮಾಡ್ತೈತ್ರಿ, ಧೂಳ ಗೀಳ ಏನು ಹೋಗುದಿಲ್ಲ, ಏನು ಕಡ್ಡಿ ಕಸ ಏನೂ ಇಲ್ಲ.
ನೋಡ್ ಬೇಬಿ. ಈಗ ಹೆಂಗ್ ಕಾಣತ್ತೀನಿ
ಏನು ಹೇಳಲಿ ನಾನು, ನಿನ್ನ ಮುಖದ್ಕಿಂತ ಅದ ದೊಡ್ಡದೈತಿ, ಇಷ್ಟು ದೊಡ್ಡದೈತಿ ಅದ. ತೆಗಿ.
ನೋಡ್ರಿ. ನನ್ನ ಬೇಬಿಗೆ ಇಷ್ಟ ಆಗುವಂತದ್ ಕೊಡ್ರಿ ನೀವು ಚಸ್ಮಾ. ಇಂಥವೆಲ್ಲ ಕೊಡ್ಬೇಡ್ರಿ, ಬ್ಯಾರದ್ ಕೊಡ್ರಿ.
ಅವ್ರೇನು ಹೇಳಾಕತ್ತಾರ, ಮುಖಕ್ಕೆ ದೊಡ್ಡದಾಗತ್ತೆ ತಂದ್ರಿ ನೀವು.
ಹಾಂ ಹೌದೌದು,
ಇದು ತಗೋರಿ, ಬರಬ್ಬರಿ ನಿಮ್ಮ ಮುಖಕ್ಕೆಲ್ಲ ಇದು ಆಕೈತಿ ನೋಡ್ರಿ, ಕಣ್ಣಿಗೆ ಅಟ್ಟ ಬರ್ತೈತಿ ನೋಡ್ರಿ.
ಹಾ ಬೇಬಿ, ಇದು ಸಣ್ಣದೈತ್ ನೋಡ, ಮ್ಯಾಚ್ ಆಕತ್ತೆ ನೋಡ.
ಹಾಕೋ ನೋಡ
ಈಗ ಹೆಂಗ್ ಕಾಣತ್ತೀನಿ?
ಬೇಬಿ, ಸೋಡಾ ಬುಡ್ಡಿ ಕಂಡರ್ಗತ್ಲೆ ಕಾಣತಿ. ತೆಗಿಯದ, ಸ್ವಲ್ಪ ಚಲೋ ಅನ್ಸತ್ತಿಲ್ಲ.
ಯಾವ್ದು ನೀವರ ಹೇಳ್ರಿ, ನೀವರ ಹೇಳ್ರಿ ಯಾವ್ದಂತ ಹೇಳಿ.
ಆ ಬೇಬಿ ಈಗ ಚಲೋ ಐತೆ ನೋಡು. ಹಾಂ ಹಾಂ ಈ ತೆಗೀರಿ ತೆಗೀರಿ.
ಇದ್ರಿ ಟಾ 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 ಟಾ.
ಹಾಂ ಗೊತ್ತಾದ್ರೆ ಅಣ್ಣ ನಂಗೆ ಇದು ಯಾವ ಚಶ್ಮಾ ಅಂತಂದು.
ಇವಾಗೇನಾತ ಹಿಂಗ್ಯಾಕ್ ಮಾಡತ್ತ?
ಹಾಂ ಹಾಂ ಹಾಕೋ ಬೇಬಿ, ಅದು ಹಾಕೋ.
ತೋರಿ ಹಾಕೋರಿ,
ಈ ತಂಬ ಹಾಕು.
ಇದು ತಗೋರಿ ಏನಾರ, ಹಿಡ್ಕೋರಿ ಇದನ್ನ.
ತರ್ರಿ ಚಸ್ಮಾ ತರ್ರಿ ಇಲ್ಲಿ ನೀವು.
ಹಾಂ ಹಾಕೋ ಬೇಬಿ.
ಕೊಲಿ
ಹಾಂ ಹಾಕೋ ಹಾಕೋ.
ನೋಡ್ರಿ ಏನಾರ ಈಗ ಹೆಂಗ್ ಕಾಣ್ಸತ್.
ಗಿಚ್ ನಂಬರ್ ಒನ್ ಗಿಚ್ ಟಾ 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 ಟಾ.
ಅಣ್ಣ ಆದರೂ ಎಲ್ಲೇ ಮಿಸ್ ಹೊಡ್ಯಾತಿದ್ರಿ ಇದು ಬೇಬಿ.
ಹ್ಮ್ ಹ್ಮ್ ಹೌದು, ಇಲ್ಲಿ ನಡಾಕತ್ತೈತ್ರಿ ಇದು. ಇದು ಯಾಕ ನನಗೆ ಅಡ್ಜಸ್ಟ್ ಆಗವಲ್ತ್ರಿ.
ಹಾಂ ನನಗೆ ಮನಸ್ಸಿನ ಮಾತು ಒಳಗೆ ಕೇಳಿಸ್ ಬೇಬಿ, ಅದು ನಿಂಗೆ ನಡಾತಿತ್ತು ಅಂತ ತೆಗೆದ್ಬಿಡು ಬೇಬಿ, ಅದು ತೆಗೆದ್ಬಿಡು.
ಹಾ ಹಾ ಹೌದು, ಬೇಡ ಮರೆ, ಬ್ಯಾರದ್ ಕೊಡು.
ಅಕ್ಕಾರ ನನ್ನ ಮಾತು ಕೇಳ್ರಿ, ನೀವು ಯಾವ್ದು ಚೂಸ್ ಮಾಡಾಕತ್ತೀರಿ ನೋಡ್ರಿ, ನಿಮ್ಗೆ ಯಾವುದು ಇಷ್ಟ ಆಗುದಿಲ್ಲ. ನಾ ಲೇಡೀಸ್ ಚಸ್ಮಾ ತೋರಿಸ್ತೇನೆ, ಈಗ ಹೊಸಾದ್ ಲಾಂಚ್ ಆಗೈತಿ, ಅದು ಹಾಕೊಂಬಿಡ್ರಿ, ನಿಮ್ಗೆ ಸೂಟ್ ಆಕೈತಿ.
ಹ್ಮ್ ಹ್ಮ್ ಹಾ ಹಾ ಆಯ್ತು ಆಯ್ತು.
ತೋರಿಸ್ರಿ ತೋರಿಸ್ರಿ ತೋರಿಸ್ರಿ.
ಲೇಡೀಸ್ ಅಂತ ಲೇಡೀಸ್
ಹಾಂ
ಲೇಡೀಸ್ ಚಸ್ಮಾ ನಂಬರ್ ಒನ್ ಚಸ್ಮಾ ಐತ್ರಿ, ಎರಡ್ನೂರು ರೂಪಾಯಿ ರೀ ಇದಕ್ಕೆ.
ಎರಡು ನೂರು ರೂಪಾಯಿ ರೀ ಅಣ್ಣಾರ? ಎಲ್ಲ ಚಶ್ಮಾ ನೂರು ರೂಪಾಯಿ ಅಂದಿದ್ರಲ್ಲ ನೀವು.
ಎಲ್ಲಾ ಚಸ್ಮಾ ನೂರು ರೂಪಾಯಿ ಅಂದಿದ್ದೆ ರೀ, ಹೌದಾ? ನಾ ಮಾತಿಗೆ ಮಾತಿರ್ತೇನೆ, ಆದ್ರೆ ಈ ಚಸ್ಮಾಗ ನೂರು ರೂಪಾಯಿ ಅಂತೇಳಿ ಹೇಳಿರ್ಕಿಲ್ರಿ.
ಹಾಂ
ನಾ ಹೇಳಿದ್ದೇನೆ ಹೇಳ್ರಿ ನೀವು.
ಅಣ್ಣ ಭಾಳ ಆಕೈತ್ರಿ ರೊಕ್ಕ, ಭಾಳ ಆಕೈತಿ.
ಇಲ್ಲ ಇಲ್ಲ, ಎರಡ್ನೂರು ರೂಪಾಯಿ ಕಡಿಮೆನ ಐತದ ಮಾರ್ಕೆಟ್ನಾಗ ಕೇಳ್ಕೊಂಬರ್ಬೇಕಂದ್ರ. ಅವ್ರು ಏನಾರ ನಿಮಗೆ ಕಡಿಮೆ ರೇಟಿಗೆ ಕೊಟ್ರೆ ಎಲ್ಲಾ ಚಸ್ಮಾ ಫ್ರೀದಾಗ ಕೊಡ್ತೇನೆ ರೀ ನಾ ನಿಮ್ಗೆ ಬೇಕಂದ್ರ.
ಒಂದು ಕೆಲಸ ಮಾಡ್ರಿ, ನೂರ ನಲ್ವತ್ತು ರೂಪಾಯಿ ತಗೋರಿ
ಇಲ್ಲ ಇಲ್ಲ ಬರುದಿಲ್ಲ ರೀ, ಎರಡ್ನೂರು ರೂಪಾಯಿ ಲಾಸ್ಟ್ ಫೈನಲ್. ಒಂದು ರೂಪಾಯಿ ಜಾಸ್ತಿ ಇಲ್ಲ, ಒಂದು ರೂಪಾಯಿ ಕಮ್ಮಿ ಇಲ್ಲ, ಎರಡ್ನೂರು ರೂಪಾಯಿ ಫಿಕ್ಸ್ ರೇಟ್.
ಬೇಬಿ. ಹಾಕೊಂಡು ನೋಡ.
ಹಾಕೋರಿ ಹಾಕೋರಿ, ನೀವು ಹಾಕೊಂಡು ನೋಡ್ರಿ, ಆಮೇಲೆ ಇಷ್ಟ ಆಗ್ಲಿಲ್ಲ ಅಂದ್ರೆ ತಗೋ
ಹಾಕೊಲೆ ಬೇಬಿ.
ಹಾಂ ಹಾಕೋ ಬೇಬಿ, ಹಾಕೋ.
ತಗೊಳಕ ಹೋಗ್ಬೇಡ್ರಿ ನೀವು.
ಮಸ್ತ್ ಬೇಬಿ, ಮಸ್ತ್ ಮಸ್ತ್.
ಗೋಡ್ ನಂಬರ್ ಒನ್ ಕಾಣಕತ್ತಾರ ನೋಡ್ರಿ ಅವ್ರ.
ಹಾಂ ಹೌದು ಹೌದು
ಹಳೆ ಪಿಕ್ಚರ್ನಾಗ ಹೀರೋಯಿನ್ ಇದ್ರಲ್ಲ ಹಂಗ ಸೇಮ್ ಕಾಣಕತ್ತಾರ ನೋಡ್ರಿ ಅವ್ರು.
ಹಾಂ
ಹಾಂ ಹೌದು ನೋಡ್ರಿ.
ಬೇಬಿ.
ಹ್ಞೂ
ಹಾಂ
ಯಾಕ್ರಿ ಹೊಸ ಪಿಕ್ಚರ್ ಹೀರೋನ್ ಆಗಂಗಿಲ್ಲೇನ್ರಿ ನಾನು?
ಹಂಗ ಕಾಣುದಿಲ್ಲ ಬಿಡ್ರಿ ನೀವು. ಹಳೆ ಪಿಕ್ಚರ್ ಹಳೆ ಪಿಕ್ಚರ್ ಹಳೆ ಪಿಕ್ಚರ್ ಹಂಗ ಕಾಣತ್ತೀರಿ ನೀವು. ಸರಿ ಎರಡು ನೂರು ರೂಪಾಯಿ ತರ್ರಿ.
ಹಾಂ ಹತ್ತು
ಆಯ್ತು ತೋರಿ, ಬರೋಬರ ಗಾಳಿನೂ ಹೋಗುದಿಲ್ಲ ಅದ್ರಾಗ.
ಸ್ವಲ್ಪ ಕಮ್ಮಿ ಮಾಡಿರಿ.
ಇಲ್ಲ ಇಲ್ಲ ಕಡಿಮೆ ಇಲ್ಲ.
ಅಲ್ರಿ ಹೆಣ್ಮಕ್ಳಕ್ಕೆ ಒಂದ್ ನೂರು ರೂಪಾಯಿ ಕಡಿಮೆ ಮಾಡ್ರಿ
ಹಾಂ
ಹೆಣ್ಮಕ್ಳು ಅಂತೇಳಿ ರೊಕ್ಕ ಕಡಿಮೆ ಮಾಡ್ಬೇಕ್ರಿ.
ಮಾಡ್ರಿ ಏನಾರ ಹಿಂಗ್ಯಾಕೆ.
ನಾವೇನು ಹೆಣ್ಮಕ್ಳ ಅಂದ್ರೆ ಏನು ಜಲ್ ಸುರಿಸ್ತೇವ ಅಂತ ಮಾಡಿರಿ ಏನ? ಜಳ ಸುರಿಸುದಿಲ್ರಿ ನಾವು, ಜಳ ಕುಡ್ದು ಬಿಡ್ತೇವೆ. ಯಾಕೆ ಹೇಳ್ರಿ, ನೀರಡಿಕೆ ಭಾಳ ಆಗಿರ್ತೈತೆ ನಮಗೆ. ಆಯ್ತು ತೋರಿ, ಬರಬರ ಐತ್ ತೋರಿ.
ಏ ಇರ್ಲಿ ಬಾ ಬೇಬಿ, ಹೋಗು ನಡಿ, ನಾವು ಕೆಲಸ ಐತೆ ನಮ್ದು, ಹೋಗು ನಡಿ.
ಆಯ್ತು ತೋರಿ, ಬರಬರಿ. ಇದ ನೂರು ರೂಪಾಯಿ ಹೊಟ್ಟಿ ನಡೀತೈತ್ರಿ ನಮ್ದು.
ಅಣ್ಣ ಹಂಗ ಚಲೋ ಕಾಣತೈತಿ ಅಂತ ಹಾಕೊಂಡಿದ್ದೆ ರೀ.
ರೊಕ್ಕ ಕೊಟ್ಟು ತೊಗೊಂಡು ಹೋಗ್ತಮ್ಮ.
ನಡಿ ಬೇಬಿ ನಡಿ.
ಬರ್ರಿ ಚಸ್ಮಾ ಗಾಗಲ್ಲ ಚಸ್ಮಾ ಗಾಗಲ್ಲ ನೂರು ರೂಪಾಯಿ ನೂರು ರೂಪಾಯಿ ಚಸ್ಮಾ ಗಾಗಲ್ಲ. ಏ ಜಹಾಂಗೀರ, ಬರೇ ನೋಡುದ ಆತಲ್ಲ, ಯಾವ ಚಸ್ಮಾ ಬೇಕು ಹೇಳ.
ಅಣ್ಣ ಚಶ್ಮಾ ಇಂಥದ್ ಕೂಡ ನಾ ಕಾಲೇಜಿಗೆ ಹೋದೆ ಅಂದ್ರೆ ನನ್ನ ಹುಡುಗ ನಿನ್ನ ಹುಡುಗ ಅನ್ಬೇಕು ನೋಡಿ ಹುಡುಗ್ಯಾರ ಹಂಗ.
ಹಂಗಂದ್ರ ದೋಸ್ತ ಕೇಳಿಲ್ಲ, ನಿನಗೆ ಒಂದು ಚಸ್ಮಾ ಕೊಡ್ತೇನಿ, ಒಂದು ಸ್ಪೆಷಲ್ ಚಸ್ಮಾ ಐತಿ, ಅದು ಹಾಕೊಂಡು ನೀ ಏನಾರ ಕಾಲೇಜ್ ಒಳಗೆ ಹೆಜ್ಜೆ ಇಟ್ಟಿ ಅಂತಿಕೋ, ಎಲ್ಲ ಹುಡುಗ್ಯಾರ ತಾನ ಜುಟಲ ಜಗ್ಗಿ ಜಗ್ಗಿ ಜಗಳ ಆಡ್ತಾರ. ಯಾಕೆ ಹೇಳ, ಇವ ನನ್ನ ಹುಡುಗ ಇವ ನನ್ನ ಹುಡುಗ ಅಂತೇಳಿ ಹುಡುಗರು ಬಿಡುದಿಲ್ಲ, ನಿನ್ನ ಮೈ ಮೇಲೆ ಬೀಳ್ತಾರ ಅವ್ರು, ನನ್ನ ಹುಡುಗ ನನ್ನ ಹುಡುಗ ಅಂತೇಳಿ. ಅಂತ ಚಸ್ಮಾ ಕೊಡ್ತೇನೆ ನಿನಗೆ
ಏ ಅಣ್ಣ ಹುಡುಗರು ಬ್ಯಾಡೋ ಮರ, ನನ್ನ ಹುಡುಗ ನನ್ನ ಹುಡುಗ ಅನ್ನೋದು ಹುಡುಗ್ಯಾರ ಅಷ್ಟೇ.
ದೋಸ್ತ. ನಾ ಹಂಗ ಹೇಳಾಕತ್ತೇನಪ್ಪ, ಹುಡುಗರು ನನ್ನ ಹುಡುಗ ನನ್ನ ಹುಡುಗ ಅಂತಾರ ಅಂತೇಳಿ. ಹುಡುಗರು ಬ್ಯಾಡಿಲ್ಲೋ, ಹುಡುಗ್ಯಾರ ಅಷ್ಟ ಅಂತಾರ ತಗೋಪ್ಪ, ನನ್ನ ಹುಡುಗ ನನ್ನ ಹುಡುಗ ಅಂತೇಳಿ.
ಹಾ
ಹೇಳಿಲ್ಲ, ಈ ಚಸ್ಮಾ ಐತಲ್ಲ, ಹಾಲಿವುಡ್ ಬಾಲಿವುಡ್ ಕಾಲಿವುಡ್ ಯಾವ್ಯಾವ ಅದಾವಲ್ಲ ದೊಡ್ಡ ದೊಡ್ಡ, ಅದ್ರ ಒಳಗೆ ಒಂದ ಹೀರೋ ಅದಾನ, ದೊಡ್ಡ ಹೀರೋ.
ಹಾ
ಆ ಹೀರೋ ಹಾಕೊಂಡು ಶೂಟಿಂಗ್ ಮಾಡ್ಯಾನ ಇದನ್ನ. ನಾ ಶೂಟಿಂಗ್ ನೋಡಾಕ ಹೋದಾಗ ನನಗೆ ಏನಂದ್ರೆ ಗೊತ್ತವ್ರ, ನೀ ಚಸ್ಮಾ ಮಾಡ್ತಿಪ್ಪ, ನೀ ಚಸ್ಮಾ ಚಲೋ ಮಾಡ್ತಿ, ನಿನಗೆ ಅವಾರ್ಡ್ ಕೊಡಾಕ ಏನು ಇಲ್ಲಿ, ಈ ಚಸ್ಮಾ ತಗೋಪ್ಪ ನಂದ ಅಂತೇಳಿ ಚಸ್ಮಾ ಕೊಟ್ಟಾರವ್ರ. ತಗೋ ಇದನ್ನ ನೀ.
ಈ ಚಶ್ಮಾ ಎಲ್ಲೇ ನೋಡೇನು ನಾ? ಓ ಇಂಥ ಚಶ್ಮಾ ಮಂಜುನ್ ಗ್ಯಾರೇಜ್ನಾಗ ಸಿಗ್ತೈತೋ ಬಾಡನ ಮಗಂದಿದ್ ವೆಲ್ಡಿಂಗ್ ಚಶ್ಮಾ ಇದೆ.
ವೆಲ್ಡಿಂಗ್ ಚಸ್ಮಾ ಬಾಡನಿಕೆ ಸ್ಪೆಷಲ್ ಚಸ್ಮಾ ಐತಿ, ಹೀರೋ ಚಸ್ಮಾ, ವೆಲ್ಡಿಂಗ್ ಚಸ್ಮಾ ಅಂತ ಬಾಡನಿಕೆ.
ಹಾ
ಬರೇ ಕಾಲೇಜಿಗೆ ಹಾಕೊಂಡು ಹೋಗ, ಹುಡುಗ್ಯಾರ ಹೆಂಗ್ ಪಿಕ್ಳಿಸಿ ಪಿಕ್ಳಿಸಿ ನಿನಗ ನೋಡ್ತಾರ, ಆಮೇಲೆ ಬಂದು ಹೇಳ.
ಅಲ್ಲಿ ಗ್ಯಾರೇಜ್ನಾಗ ನೋಡಿದಪ್ಪ ಅಂತೇಳಿ ಹೇಳಿದಪ್ಪ ನಾ. ಯಾ ಎಟ್ ಹೇಳ ರೇಟ್ ಇದರ್ದು?
ಗ್ಯಾರೇಜ್ನಾಗ ನೋಡಿದ್ನಂತ ಹೇಳ್ಬಿಟ್ನಂತೀವ. ನಾಲ್ಕುನೂರು ರೂಪಾಯಿ ಕೊಡೆ.
ಏನ ನಾಲ್ಕುನೂರು ರೂಪಾಯಿ ಕೊಡ್ತೇನೆ ಕೊಡ್ತೇನೆ.
ಶಬಾಷ್ ಅನ್ನಾಕತ್ತಿದ್ದೇನ.
ಐದ್ನೂರು ರೂಪಾಯಿ ಕೊಡಿ ಇರ್ಲಿ.
ಇಲ್ಲ, ಅಷ್ಟ ಅದಾವ ನನ್ನ ಕಡೆ ಇರೋದು. ಹುಡುಗ್ಯಾರ ಅಂತಾರಿಲ್ಲ ಮತ್ತೆ.
ನನ್ನ ಹುಡುಗ ನಿನ್ನ ಹುಡುಗನ ಅಂತಾರ ಹೋಗ್.
ಅಕಸ್ಮಾತ್ ಏನಾರ ಅನ್ಲಿಲ್ಲಪ್ಪ, ನೀ ಎಲ್ಲಿರ್ತಿ ಅಲ್ಲೇ ಬರ್ತೇನೆ ನೋಡ.
ಎದಕ್ಕ ಜಗಳ ಮಾಡಾಕ?
ಅಲ್ಲಣ್ಣ, ಚಶ್ಮಾ ಎಕ್ಸ್ಚೇಂಜ್ ಮಾಡ್ತೇನೆ. ಆಯ್ತು ಬರ್ಲಿ.
ಹೋಗ್ ಹೋಗ್. ಬರ್ರೆ ಗಾಗಲ್ಲ ಚಸ್ಮಾ, ಬರ್ರೆ ಗಾಗಲ್ಲ ಚಸ್ಮಾ, ಬರ್ರೆ ಯಾವ್ದಾರ ತಗೋರಿ ನೂರು ರೂಪಾಯಿ. ಬರ್ರೆ ಬರ್ರೆ ಗಾಗಲ್ಲ ಚಸ್ಮಾ, ಗಾಡ್ಯಾಗ ಹೋಗುವಾಗ ಕಣ್ಣಾಗ ಧೂಳು ಬೀಳಾಕತ್ರ ಚಸ್ಮಾ ತಗೊಂಡ್ ಹಾಕೊಂಡು ಹೋಗ್ರಿ. ಗಾಗಲ್ಲ ಚಸ್ಮಾ ನೂರು ರೂಪಾಯಿ, ಓನ್ಲಿ ನೂರು ರೂಪಾಯಿ. ಏನ್ ಗಾಡಿನ ಬರಾಕತ್ತಿಲ್ಲಲ್ಲಪ್ಪ, ಏ ಕಾರ್ ಬರಾಕತ್ತ. ಚಸ್ಮಾ ಗಾಗಲ್ ಚಸ್ಮಾ ಗಾಗಲ್ ತಗೋರಿ ಅಣ್ಣಾರ, ಕಣ್ಣಾಗ ಧೂಳು ಹೋಗುದಿಲ್ರಿ, ಚಸ್ಮಾ ತಗೋರಿ.
ಚಸ್ಮಾ ತಗೋಬೇಕ? ಹಾ, ಕಾರ್ನಾಗ ಹೊಂಟು ಮಾರಾಯ, ಚಸ್ಮಾ ತಗೋಬೇಕಂತ ಇವಂಗ. ಕಾರ್ನಾಗ ಏನ್ ಧೂಳ ಗಿಳ ಬರ್ತೈತೇನ? ಎಲ್ಲಾ ಕಿಟಕಿ ಬಂದ್ ಮಾಡ್ಕೊಂಡು ಹೋಗ್ಬಿಟ್ರ ಆತ. ಚಸ್ಮಾ ತಗೋಬೇಕಂತ ಎಲ್ಲೆಲ್ಲಿಂದ ಬರ್ತಾರ ಲೇಪ್ಪ ಇವ್ರ.
ಕಣ್ಣಾಗ ಧೂಳ ಹೋದಾಗ ಗೊತ್ತಾಕೇತಿ ಇವ್ರಿಗೆ ಗಾಡಿ ಒಳಗೆ ಹೋಗುವಾಗ. ಬರ್ರಿ ಚಸ್ಮಾ ತಗೋಬರ್ರಿ ಅಣ್ಣಾರ, ಗಾಗಲ್ ಚಸ್ಮಾ.
ತಡಿಯಣ್ಣ, ಸೈಡ್ ಹಚ್ತೇನೆ ಗಾಡಿ.
ಹಚ್ಚಿ ಸೈಡ್ ಹಚ್ಚಿರಿ ಗಾಡಿ.
ಅಣ್ಣ ದೂಸ್ವಾ ಸ್ವಲ್ಪ.
ಎಂತ ವಜ್ಜ ಗಾಡಿ ಅದಕ್ಕೆ ತಗೋತೀರಿ
ಏ ನಮ್ಮ ಅಣ್ಣ ಅಣ್ಣ ಅದ.
ಅಣ್ಣಂದೇನ್ರಿ?
ಹಾಂ,
ಬಾ ಚಸ್ಮಾ ತಗೋಬಾ, ಯಾವ್ದು ಬೇಕ? ಇದು ಬೇಕನ ಚಸ್ಮಾ?
ಏ ಬ್ಯಾಡಣ್ಣ, ಅಷ್ಟೇನು ಖಾಸಿಲ್ಲ.
ಚಲೋ ಕಾಣ್ತೈತು ಆ ಗಾಡಿ ಒಳಗೆ, ಚಲೋ ಕಾಣ್ತೈತು.
ಏ ಅಷ್ಟೇನು ಖಾಸಿಲ್ಲ ಅಣ್ಣ, ಇದು ಬ್ಯಾಡ ತಡಿಯಣ್ಣ, ನೋಡ್ತೇನ.
ನೋಡ್ ನೋಡಪ್ಪ,
ಹಾಂ, ಇದೇನು ಅಷ್ಟು ಕಾಸಿಲ್ಲ ಅಣ್ಣ, ಇದು ಕೊಟ್ಟು ಬಿಡಿ, ಹೇಳ್ತೇನೆ ನಾನು ನಿಂಗೆ.
ಇದ
ಹಾಂ, ಇದ ತೆಗೆದು ಬಿಡಣ.
ಎಲ್ಲ ನೋಡಾತಿ?
ಇದ್ರಾಗ ಅಣ್ಣ ಚಶ್ಮಾದಾಗ ಚಲೋ ಕಾಣತ್ತೇನಿಲ್ಲಣ್ಣ?
ಹೋ ಹೌದಾ? ಏ ಭಾರಿ ಕಾಣಕತ್ತೈತ ಆ ಗಾಡಿಗೂ ನಿನಗೂ ಚಸ್ಮಾಗೆಲ್ಲ ಮ್ಯಾಚ್ ಆಕೈತಿ.
ಹಾಂ, ಹಂಗೈತಣ್ಣ. ಎಷ್ಟಣ್ಣ ಅದಕ್ಕೆ?
ಇದಕ್ಕೆ ತಮ್ಮ ಹ್ಞೂ ಎರಡು ನೂರು
ಅಣ್ಣ ನಾ ಭಾಳ ಕಿರಿಕಿರಿ ಮಾಡೋದಿಲ್ಲ, ನೂರು ರೂಪಾಯಿ ಕೊಡ್ತೇನೆ ನೋಡಿ.
ನೂರು ರೂಪಾಯಿ. ಅಲ್ಲೋ ಏನು ಮಾತಾಡಕತ್ತೀಯೋ? ನೂರು ರೂಪಾಯಿ ಅಂತ ಎರಡು ನೂರು ರೂಪಾಯಿ ಚಸ್ಮಾ ನೂರು ರೂಪಾಯಿ ಬರ್ತೈತೇನ? ಹಾ ಏನು ಮಾತಾಡಕತ್ತಿ? ಅಂತ ಚಂದ ಗಾಡಿ ಐತಿ, ಮತ್ತಿಂತ ಚಂದ ಮುಖ, ಇಂಥ ಚಲೋ ಚಸ್ಮಾ ನೂರು ರೂಪಾಯಿ ಕೊಡ್ತೇನೆ ಅನ್ನಾಕತ್ತಿ. ಅಲ್ಲೋ ಕೊಡುದಿಲ್ಲ ಕೊಡುದಿಲ್ಲ.
ಕೊಡ್ತೇನಿಲ್ಲ, ನಿನ್ ಕಡೆ ಇಟ್ಕೋದು.
ಹಾ ನೂರು ರೂಪಾಯಿಗೆ ಯಾರು ಕೊಡ್ತಾರೆ?
ಏ ಮಾರ್ಕೆಟ್ನಾಗ ಭಾಳ ಸಿಗ್ತಾ ಹೋಗೋಣ.
ಓ ಅಲ್ಲೇ ತಗೋ ತಮ್ಮ. ಓಯ್ ತೋರು, ನೂರು ರೂಪಾಯಿ ಕೊಡ್ತೇನೆ ತಗೋರು. ನೂ ನೂರು ರೂಪಾಯಿ ಕೊಡ್ತೇನೆ ತಗೋ ಚಸ್ಮಾ ಅದ.
ಏನಣ್ಣ ನೂರು ರೂಪಾಯಿ
ಹಾಂ ನೂರು ರೂಪಾಯಿ ಅಂದಿ ಅಲ್ಲಿ ನೀನೇ.
ಗಾಡಿ ಸಡಾಕ?
ಹಾಕ್ ಹಾಕ್ ಸೈಡ್ ಹಾಕ್. ನಿನ್ನ ಸಲುವಾಗಿ ನೋಡಿಲ್ಲ ಗಾಡಿನ ತೊಗೊಂಬಂದ್ಬಿಟ್ಟೆನ, ಎಲ್ಲ ಅಂಗಡಿನ ಹೊತ್ಕೊಂಡು ಇಲ್ಲಿ ಮಠ.
ಅಣ್ಣ, ಐವತ್ತು ರೂಪಾಯಿ ಕೊಡ್ತೇನೆ ನೋಡು.
ಹಾಂ, ಐವತ್ತು ರೂಪಾಯಿ?
ಹಾಂ
ಯಾಕು ಹಿಂಗೆ ಯಾಕು? ಅಲ್ಲಿಂತ್ರ ಇಲ್ಲಿ ಮಠ ಬಂದೆ ನೂರು ರೂಪಾಯಿ ಅಂದಿದ್ದಕ್ಕೆ. ತಗೋ, ಇದ ಚಸ್ಮಾ ಇಲ್ಲಿ ನೋಡಿದ್ದ?
ಹಾಂ ತಗೋಣ.
ಇದ ಇಲ್ಲೋದ?
ಇದು ಹಾಂ ಇದಣ್ಣ,
ಹ್ಞೂ ಹ್ಞೂ ತಗೋ ಐವತ್ತು.
ಇಲ್ಲಿ ತಗೋಣ, ಇಟ್ಕೊಂಡು ಹೋಗ.
ಏನು ಸಿಗುದಿಲ್ಲ ಚಾ?
ಚಾ ಕುಡಿಯೋಣ, ಚಾ. ಹಾಂ
ಆಯ್ತು.
ಬರ್ಲಿ ಅಣ್ಣ,
ಚಸ್ಮಾ ಗಾಗಲಿ ಚಸ್ಮಾ ಚಸ್ಮಾ ಗಾಗಲ್ ಚಸ್ಮಾ.
ಬರ್ತೇನೆ ತಗೋಣ.
ಆಯ್ತು ಆಯ್ತು ಆಯ್ತು, ನೋಡ್ಕೊಂಡು ಹೋಗು.